ಗೌಡ್ರೆ ನಮಸ್ತೆ. ನಿಮ್ಗೇನೆ ಗೌಡ್ರೆ, ನಡ್ರಿ ನಿಮ್ ಮನೆ ತೋರಿಸಿ ಫೋಟೋ ತೆಗೆಸ್ಕೊಳ್ಳಿ ಅಂತ ಹೇಳಿದ್ರೆ ಇದು ಎಂಟ್ರೆನ್ಸ್. ಹಾ, ಇದೊಂದು ರೂಮು.
ಪಾತ್ರೆ ಪೂಜೆ ಮಾಡ್ಬಿಟ್ಟು ಹೋಗ್ಲಿ ಬಿಡಿ ಬೇಗ.
ಇದು ಹಾಲ.
ಬಾ ನೀನು ನಿಮ್ಮ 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 ಯಜಮಾನ್ರ ಹತ್ರ ಹೋಗಿರ್ಬೋದು, ನೀನು ಮಗ ಇಬ್ಬರೇ ಮುಟ್ಟಿ ಕಾಣಿಕೆ ಹಾಕ್ಬಿಟ್ಟು. ಹಾ, ಅದ್ರೊಳಗೆ ಹಾಕ್ಬಿಡಿ ಈಗ ಇಬ್ಬರು ಕೈ ಹಿಡ್ದು. ಅಕ್ಕಿನೂ ಹಂಗೆ ಯಾರೋ ಮೂರು ಬಕ್ಷ ಹಾಕ್ಬಿಟ್ಟು ಒಬ್ರು ಸುರೀರಿ, ಒಂದೇ ಒಬ್ರು ಸಣ್ಣ ಆಯ್ತದೆ. ಒಬ್ರು ನೀವು ಮೂರು ಬಕ್ಷ ಹಾಕಿ ನೀನು ಹಾಕು, ಈಗ ನೀನು ಕೈಲಿ ಹಾಕು ದುರ್ಗಪ್ಪ.
ಮಾಡೋರ. ಇದು kitchen, open kitchen, open Italian kitchen. This is balcony. ಓ, ಇದೊಂದು ರೂಮ್.
Oh, great balcony. Balcony balcony ಇನ್ನೂ ಮೇಲ್ಗಡೆ ಇದೆ.
ದೇವಾಯ ನಮೋ ದೇವೋದತಾಃ ಅನಂತ ವಿಶ್ವರೂಪಾಣಿ ದೇವೋ ಪ್ರಜಾ ಭವಂತು. ಹಿರಣ್ಯಪಂಚರಾಕ್ಷ ದೇವತಾಯೇ ನಮಃ. ಹರಿದ್ರಾಮೋದ್ವಾರ ದೇವತಾ ಭವಂತಿ ಹರಿದ್ರಾಂ ಸಮರ್ಪಯಾಮಿ. ಕುಂಕುಮಾದ್ವಾರ ದೇವತಾ ಭವಂತಿ ಕುಂಕುಮಾಚೂರಂ ಸಮರ್ಪಯಾಮಿ. ಕವಚರಕ್ಷಿತಾಯೇ ನಮಃ. ವೇದಾರಕ್ಷಿತಾಃ
ಹನ್ನೆರಡು ಗಂಟೆಯಿಂದ ಹೋಗ. ನೀವೇನಾದ್ರು ಮೈಸೂರು ಬೆಂಗಳೂರು ಹೋಗಿದ್ದೀರಾ, ಜೈ ಭುವನೇಶ್ವರಿ ಮಿಲ್ಟ್ರಿ ಹೋಟ್ಲು, ಬಾಬುರಾಯನ ಕೊಪ್ಪಳ. ಚೆನ್ನಾಗಿದೆ. ನಾವು ಊಟ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಇವರೇ ಕ್ಯಾಶಿಯರು. ಹಳೇದು ನಾಟಿ ಸ್ಟೈಲ್ ಏನಿದು, ಸೊ ನಾಟಿ ಸ್ಟೈಲಲ್ಲಿ ಸಿಗುತ್ತೆ ಫುಡ್ ಎಲ್ಲ. ತುಂಬ ಚೆನ್ನಾಗಿದೆ. ಊಟ ಆಯಿತು ನಮ್ಮದು. ನೋಡಿ, ಎಲ್ಲ ನಾಟಿ ಸ್ಟೈಲಲ್ಲಿ ಮಾಡಿಟ್ಟಿದ್ದಾರೆ. ಬಿರಿಯಾನಿನೂ ಸೂಪರ್, ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಬಂದರೆ ಟೇಸ್ಟ್ ಮಾಡ್ಬೋದು. ಮಟನ್ ಅಂತೂ ತುಂಬ ಚೆನ್ನಾಗಿದೆ. ನಮ್ದು ಊಟ ಆಯಿತು, ನಾವು ಹೊರಡ್ತಾ ಇದ್ದೀವಿ ಈಗ. ನೋಡಿ, ಇದು ಮೈಸೂರು ಬ್ಯಾಂಗ್ಳೂರ್ ಹೈವೇ. ನಂದೇ ಒಂದೇ ಚಾನಲು, ಇವರು ಓನರ್ ನೋಡಿ. ತುಂಬ ವರ್ಷದಿಂದ. ಹೇಳಿ ಆಂಟಿ, ನಿಮ್ದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಐವತ್ತು ವರ್ಷದಿಂದ. ತುಂಬ ಚೆನ್ನಾಗಿದೆ. ನನಗೆ ನಮ್ಮ ಮಾವ ಹೇಳ್ತಾ ಇದ್ರು, ಹದಿನೈದು ವರ್ಷದಿಂದ ಹತ್ತು ವರ್ಷದಿಂದ ನಾವು ಬಂದಿರಲಿಲ್ಲ, ಇವತ್ತು ಬಂದಿದ್ದೀನಿ. ಹಂಗೆ ಈ ಕಡೆ. ಹಾಂ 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 ತುಂಬ ಚೆನ್ನಾಗಿತ್ತು ಆಂಟಿ, ಚೆನ್ನಾಗಿದೆ. ಈ ರೋಡಲ್ಲಿ ಬರಬೇಕಾದ್ರೆ ಮೈಸೂರು ಬ್ಯಾಂಗ್ಳೂರ್ ಹೈವೇ ಅಲ್ಲ ಇದು, ಹಳೆ ರೋಡು, ನೈಸ್ ರೋಡ್ ಇದಲ್ಲ, ಅದಲ್ಲ ಇದು ಹೈಸ್ ಎಕ್ಸ್ಪ್ರೆಸ್ ಹೈವೇ ಅಲ್ಲ. ಹಳೆ ರೋಡಲ್ಲಿ ಬಂದರೆ ನಿಮಗೆ ಇಲ್ಲಿ ಜೈ ಭುವನೇಶ್ವರಿ ನೋಡಿ ಕಾಣ್ತಾ ಇದೆ. ಸೊ ಇಲ್ಲಿ ಬಂದರೆ ಒಳ್ಳೆ ಊಟ ಆಗುತ್ತೆ. Thank you.